ಹಾಯ್, ಹಲೋ, ನಮಸ್ತೆ. Welcome back to Dharani blogs with Geetha YouTube channel. ನಾನಿವತ್ತು ತುಮಕೂರು ಸರ್ಕಾರಿ ಮೈದಾನದಲ್ಲಿ ನಡೀತಾ ಇರುವಂತಹ ಬೃಹತ್ ಮಾವು ಹಲಸು ಮೇಳಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಸಿಂಪಲ್ ಆಗೆಲ್ಲ ಸ್ಟಾಲ್ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಈಗೆಲ್ಲ ದೊಡ್ಡ ದೊಡ್ಡದಾಗಿ ಯಾವುದೇ ಶುಭ ಸಮಾರಂಭ ಆಗಲಿ, ಫಂಕ್ಷನ್ಸ್ ಆಗಲಿ ಈ ರೀತಿ ಮಾಡೋ ಹಂಗಿಲ್ಲ. ಯಾಕಂದರೆ ಯುದ್ಧ ನಡೀತಿದೆಯಲ್ಲ, ಸೊ ಹಾಗಾಗಿ ಜನ ಜಾಸ್ತಿ ಸೇರೋ ಹಂಗಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದಾರೋ ಏನೋ, ನನಗೂ ಕ್ಲಿಯರಾಗಿ ಗೊತ್ತಿಲ್ಲ. ಇಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆದಷ್ಟು ನಮಗೆ ಹೆಚ್ಚು ಅನುಕೂಲ ಆಗುತ್ತೆ, ಅಂದರೆ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ.
ಆತ್ಮೀಯ ಎಲ್ಲ ತುಮಕೂರಿನ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ಆತ್ಮೀಯ ಅಕ್ಕ ರೇಖಾ ಶಿವಕುಮಾರ್ ಅವರ ನೇತೃತ್ವದ, ಬನ್ನಿ
ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇದು ಬಿದಿರು ಮತ್ತು ಕಾಫಿ ಬೀಜ ಹಾಕ್ಬಿಟ್ಟು ಮತ್ತು ಅದು ಭತ್ತದ ತೌಡೆಲ್ಲ ಹಾಕ್ಬಿಟ್ಟು ಮಾಡಿರೋ ಪ್ಲೇಟ್ ಅಂತೆ.
ಆತ್ಮೀಯ ಅಕ್ಕ ನಮ್ಮ ರೇಖಾ ಶಿವಕುಮಾರ್ ಅವರ ನೇತೃತ್ವದ ಐಕ್ಯ ಫೌಂಡೇಶನ್ ವತಿಯಿಂದ ನಮ್ಮ ಸ್ಫೂರ್ತಿ ಚಿದಾನಂದ ಅವರು ಕೂಡ ಸ್ವಾಗತವನ್ನ ಕೋರ್ತಾ, ರೇಖಾ ಶಿವಕುಮಾರ್ ನೇತೃತ್ವದ ಐಕ್ಯ ಫೌಂಡೇಶನ್ ವತಿಯಿಂದ ಇದು ಮೂರನೇ ಪ್ರೋಗ್ರಾಮ್ ಅಂತ ಕೊಟ್ಟಿರುವಂತದ್ದು.
ಸೇಮು ಪಿಂಗಾಣಿ ಪ್ಲೇಟ್ ಥರನೇ ಬರುತ್ತೆ, ಒಡೆಯೋದಿಲ್ಲ, ಯಾವುದೇ ರೀತಿ ಬ್ರೇಕ್ ಆಗಲ್ಲ ಅಂತ ಅವ್ರು ತೋರಿಸ್ತಿದ್ರು. ಒಂದು ಪ್ಲೇಟ್ ಬಂದು ಒನ್ ಏಯ್ಟಿ ರುಪೀಸ್ ಆಗುತ್ತೆ. ಗ್ಲಾಸಸ್ಸು ಅಷ್ಟೇ, ಹಳೆ ಕಾಲದಲ್ಲಿ ಕಪ್ ಕೊಡ್ತಿದ್ರಲ್ಲ ಕಾಫಿ ಮತ್ತು ಟೀ ಕುಡಿಯೋಕ್ಕೆ ಯಾವುದಾದ್ರೂ ಹೋಟೆಲ್ ಕಡೆ, ಸೊ ಹಂಗಿದೆ.
ಇವತ್ತು ಕೃಷಿ ಒಂದು ಫೌಂಡೇಶನ್ ಅಂತ ಕೃಷಿ ಸಂತೆ ಅಂತ ಮಾಡಿದ್ರೆ ಮುಖ್ಯವಾಗಿ ಮಾವು ಮತ್ತು ಹಲಸಿಗೆ ಸಂಬಂಧಪಟ್ಟಂತ ಎಲ್ಲ ವಿಶೇಷವಾದ ಪ್ರಾಡಕ್ಟ್ಸ್ ನ ಇವತ್ತು ಮಾಡಿರುವಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಸಂತೆಯನ್ನ ಮಾಡಿದ್ದಾರೆ.
ಅದು ಅಷ್ಟೇ ಬ್ರೇಕ್ ಆಗಲ್ಲ ಅಂತ ಹೇಳ್ತಿದ್ರು.
ಈ ಸಂದರ್ಭದಲ್ಲಿ ಉಪಸ್ಥಿತರಂತ
ಈ ಸರ್ತಿ ಸ್ಟಾಲಲ್ಲಿ ಹೆಚ್ಚಿಗೆ ಸ್ಯಾರೀಸ್ ಕಲೆಕ್ಷನ್ನೇ ಇದೆ.
ದೊಡ್ಡ ಮಟ್ಟದಲ್ಲಿ ಫರ್ನಿಚರ್ ಮಾಡೋದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ರೇಖಾ ಶಿವಕುಮಾರ್ ಅವರಿಗೆ, ಎಲ್ಲ ಹಿತೈಷಿಗಳು ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳು.
ಒಳ್ಳೊಳ್ಳೆ ಜ್ಯುವೆಲರೀಸ್ ಮತ್ತು ಸ್ಯಾರೀಸ್, ಕುರ್ತಾಸ್ ಮತ್ತು ಸ್ಲಿಪ್ಪರ್ಸ್ ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ಅವೈಲಬಲ್ ಇದೆ.
ಇದು ಮೂರನೇ ಸಂತೆ. ಒಂದೊಂದು ದಿನ ಈ ರೀತಿ ಕಾರ್ಯಕ್ರಮಗಳು ಹೆಚ್ಚಿನದಾಗಿ ಆಗ್ಬೇಕು.
ಬೇಗ ಬೇಗ ಹೋಗಿ ಎಲ್ಲ ಲೇಡೀಸು ಗ್ರ್ಯಾಪ್ ಮಾಡ್ಕೊಂಬನ್ನಿ.
ಮಹಿಳಾ ಉದ್ಯಮದಾರ ಇರ್ಬೋದು, ಯಾರೇ ಇರ್ಬೋದು, ಸೊ ಯಾವುದೇ ಸರ್ಕಾರ ಸರ್ಕಾರದಿಂದ ಸಂಬಳ ತಗೊಳ್ದಲೆ ತಮ್ಮ ದುಡ್ಡಿನ ಮೇಲೆ ಇವತ್ತು ಒಂದ್ ಕನಿಷ್ಠ ಒಂದ್ ಐದತ್ತು ಜನ ಕೆಲಸ ಕೊಟ್ಕೊಂಡು ಒಂದೊಂದು ಉದ್ಯಮದಲ್ಲಿ ಇವತ್ತು ಒಳ್ಳೆ ಕೆಲಸನ ಮಾಡ್ತಿದ್ದಾರೆ. ಈ ರೀತಿ ಆದಾಗ ದೇಶ
ಇವರು ಬ್ಯಾಂಗ್ಳೂರ್ ರಾಜರಾಜೇಶ್ವರಿ ನಗರಿಂದ ಬಂದು ಇಲ್ಲಿ ಸ್ಟಾಲ್ ಹಾಕ್ಕೊಂಡಿದ್ದಾರೆ. ಹೋಲ್ಸೇಲಾಗೂ ಪ್ರೊವೈಡ್ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಹೋಲ್ಸೇಲಾಗಿ ಬೇಕು ಅಥವಾ ಜ್ಯುವೆಲರೀಸ್ ಇಷ್ಟ ಆಯಿತು ಅಂದರೆ ನನಗೆ ಹಾಯ್ ಅಂತ ಮೆಸೇಜ್ ಹಾಕಿ, ಇವ್ರ ನಂಬರ್ ಕೊಡ್ತೀನಿ, ನೀವು ಬೇಕಿದ್ದರೆ ಬೈ ಮಾಡ್ಬೋದು.
ಇವತ್ತು ಸಾಕಷ್ಟು ಈ ರೀತಿ ಉದ್ಯಮದಲ್ಲಿರುವಂತಹ ಪ್ರಾಡಕ್ಟ್ ತುಂಬಾ ಒಳ್ಳೆ ಕ್ವಾಲಿಟಿ ಇರ್ತದೆ. ದೊಡ್ಡ ದೊಡ್ಡ ಕಂಪ್ನಿಯವರು ಇಂಪೋರ್ಟ್ ಮಾಡ್ಕೊಂಡು ಅವ್ರು ಸೇಲ್ ಮಾಡ್ಕೊಂಡು ಬರ್ತಾರೆ.
ಇದು ಪ್ರಮೋಷನ್ಗಲ್ಲ, ಸೊ ಜಸ್ಟ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತೊಗೊಳ್ಳಿ ಅಂತ ಅಷ್ಟೇ.
ಅದರಿಂದ ನೇರವಾಗಿ ಇಂಥವ್ರಿಗೆ ಮಾಧ್ಯಮ ಗುರುತಿಸಿದ್ರಲ್ಲಿ ಅಲ್ಲೂ ಕೂಡ ಸಾಕಷ್ಟು ಆ ಫಾರ್ಮರ್ ಅವರು ಕೂಡ ಕರೆಸಿ ಅವರ ಪ್ರಾಡಕ್ಟ್ ಖಂಡಿತವಾಗಿ ಜನಕ್ಕೂ ಕೂಡ ಒಳ್ಳೆ ಸೈಂಟಿಫಿಕಲಿ ಪ್ರೂವನ್ ಮತ್ತು ಹೈಜಿನಿಕ್ ಆಗಿರುವಂತಹ ಒಂದು ವಸ್ತುಗಳು ಜೊತೆಗೇನೆ ಕೂಡ ಮುಖ್ಯವಾಗಿ ಇರುವಂತಹ ಬಟ್ಟೆಗಳು ಇರ್ಬೋದು, ಹಲಸು ಮತ್ತು ಮಾವಿರ್ಬೋದು, ಅದು ಡೆಲಿವರಿ ಸಿಕ್ಕಿರೋದ್ರಿಂದ ಇಲ್ಲಿರುವಂತವ್ರು ಕೂಡ ಅವ್ರ ಜೊತೆ ಟೈ ಅಪ್ ಮಾಡ್ಕೊಂಡು ಅವರು ಕೂಡ ಆ ಈ ಒಂದು ಪ್ರಾಡಕ್ಟ್ ಸೇಲ್ ಮಾಡೋದಕ್ಕೆ ಅನುಕೂಲ ಮಾಡ್ಲಿ ಅಂತ.
ಒನ್ ಇಯರ್ ಗ್ಯಾರಂಟಿ ಇರುತ್ತೆ, ಬಟ್ ನಾವು ಹೆಂಗೆ ಯೂಸ್ ಮಾಡ್ತೀವೋ ಹಂಗೆ ಬಾಳಿಕೆ ಬರುತ್ತೆ ಮೇಡಮ್ ಅಂತ ಹೇಳಿದ್ರು. ಇವ್ರದ್ದು ವಾಟ್ಸಪ್ ಗ್ರೂಪು ಇದೆ, ಅದಕ್ಕೆ ಜಾಯಿನ್ ಆಗ್ಬೋದು ಬೇಕಿದ್ರೆ.
ನಾನು ವೈಯಕ್ತಿಕವಾಗಿ ಮತ್ತು
ತುಮಕೂರಿನ ಶಾಸಕರಾದ ಶ್ರೀಯುತ ಜ್ಯೋತಿ ಗಣೇಶ್ರವರು ಸಹ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಎಲ್ರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಅಂದರೆ ಲೇಡೀಸ್ ಎಲ್ಲ ಮನೇಲೇ ಚಿಕ್ಕ ಚಿಕ್ಕದಾಗಿ ಸ್ಟಾಲ್ ಓಪನ್ ಮಾಡ್ಕೊಂಡಿರ್ತಾರಲ್ವ, ಅಂಗಡಿಗಳಾಗಲಿ ಮನೇಲೇ ಬಿಸ್ನೆಸ್ ಮಾಡೋದಾಗಲಿ ನಮ್ಮ ಥರದವರು. ಸೊ ಅವರಿಗೆಲ್ಲ ಇದೊಂದು ಸುವರ್ಣಾವಕಾಶ. ತ್ರೀ ಡೇಸು ನೀಟಾಗಿ ಅವರು ತಮ್ಮ ಪ್ರಾಡಕ್ಟ್ನೆಲ್ಲ ಸೇಲ್ ಮಾಡ್ಕೊಂಡು ಹೋಗ್ಬೋದು, ಅವರಿಗೂ ಎಲ್ಪ್ ಆಗುತ್ತೆ. ಮತ್ತು ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ನಮಗೂ ಎಲ್ಪ್ ಆಗುತ್ತೆ.
ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿ ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ರೇಖಕ್ನವರು, ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತೆ ನಮ್ಮ ಹಿರಿಯರಾದ ವೇದಿಕೆ ಮೇಲಿರ್ತಕ್ಕಂಥ ನಾಗರತ್ನಕ್ಕ ಅವ್ರಿಗೂ ಕೂಡ ನಾನು
ಇದು ಯಾವುದೇ ಐಟಮ್ ತೊಗೊಂಡ್ರು ಓನ್ಲಿ ಹಂಡ್ರೆಡ್ ರುಪೀಸ್ ಅಂತೆ.
ಒಂದು ಅಗತ್ಯವಾಗಿ ಮಾಡಬೇಕಾಗಿರ್ತಕ್ಕಂಥ ಏನು ನಮ್ಮ ಕೃಷಿ ಸಂತೆ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲೋ ಒಂದ್ ಕಡೆ ರೈತರಿಗೆ ಉತ್ತೇಜನವನ್ನ ಕೊಡುವಂತ
ಹೋಮ್ ಮೇಡ್ ಪುಳಿಯೋಗರೆ ಗೊಜ್ಜು, ಮಾವಿನಕಾಯಿ ಗೊಜ್ಜೆಲ್ಲ ಸಿಗುತ್ತೆ. ಮತ್ತು ಬೆಡ್ಶೀಟು ಅಷ್ಟೇ
ಬೆಳಿಬೇಕಾದ್ರೆ ವರ್ಷಕ್ಕೆ ಒಂದೇ ಬೆಳೆ
thousand five hundred to thousand two ಹಂಡ್ರೆಡ್ಗೆಲ್ಲ ಸಿಗುತ್ತೆ ಬ್ಲ್ಯಾಂಕೆಟು ಹೊತ್ಕೊಳ್ಳೋಕ್ಕೆ.
ಮಾರಾಟ ಆಗುತ್ತೆ. ಬೆಳೆದಂತ ರೈತರಿಗೆ ಕೇವಲ ಐವತ್ತು ರೂಪಾಯಿ.
ಸೂಪರ್ ಆಗಿರುವಂತಹ ಇಳಕಲ್ ಸೀರೆಯಿಂದ ಹಿಡಿದು ಮೈಸೂರು ಸಿಲ್ಕ್ ಕ್ರೇಪ್ವರೆಗೂ ಎಲ್ಲ ಥರದ ಸೀರೆನೂ ಸಿಗುತ್ತೆ. ಮಕ್ಳಿಗೂ ಅಷ್ಟೇ ಒಳ್ಳೊಳ್ಳೆ ಫ್ರಾಕ್ಸು ಅಷ್ಟೇ ಸೀರೆಯಲ್ಲಿ ಡಿಸೈನ್ ಮಾಡಿ ತೊಗೊಂಬಂದಿದ್ದಾರೆ.
ಐನೂರು ರೂಪಾಯಿಗಳನ್ನ ಅಥವಾ ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡುವಂತ ಒಂದೇ ಹಣ್ಣಿನ ಆ, ಇರ್ತವೆ. ಯಾಕೆಂತಂದ್ರೆ ಒಂದು ಹಣ್ಣು ಐದು ರೂಪಾಯಿ ಬಾಳುವಂತ ಆ, ಒಳ್ಳೊಳ್ಳೆ ತಳಿಗಳಿದಾವೆ, ಟೇಸ್ಟಿ ಇದೆ. ಇವೆಲ್ಲ ಯಾವಾಗ ನಮಗೆ ಮಾರ್ಕೆಟ್ ಸಿಗೋದು ಅಂದ್ರೆ ಇಂಥ ಒಂದು ಎಕ್ಸಿಬಿಷನ್ ಆಗುತ್ತೆ. ಇಡೀ ಇಡೀ ಇಂಥ ಒಂದು ಪ್ರಾಡಕ್ಟ್ ನ ಯಾಕೆಂದ್ರೆ ಯಾವ ಮ್ಯಾನುಫ್ಯಾಕ್ಚರ್ಸ್ ಮಾಡಿರ್ತಾರೆ ಆ ಪ್ರಾಡಕ್ಟ್ ನ ಆ ಒಂದು ಎಕ್ಸಿಬಿಷನ್ ಅಲ್ಲಿ ಮಾರ್ಕೆಟ್ ಮಾಡಿ ಏನು ಮಾರ್ಕೆಟ್ ಮಾರ್ಕೆಟಿಗೆ ಪರಿಚಯ ಮಾಡಿಸ್ತಾರೆ. ಇದರಲ್ಲಿ ವಿಧವಾದಂತ ಸ್ವಾವಲಂಬನೆಯ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಈ ಒಂದು ಆ, ಸಂತೆಯಲ್ಲಿ ಭಾಗವಹಿಸಿದ್ದಾರೆ.
ಮಲ್ನಾಡು ಉಪ್ಪಿನಕಾಯಿ ಆಯಿತು.
ನಮ್ಗೆ ಯಾರ ಸಹಾಯವಿಲ್ಲದಲ್ಲೇ ಅವರೇ ಸ್ವಾವಲಂಬನೆಯಿಂದ ಬದುಕನ್ನ ಕಟ್ಕೊಂಡು ಏನೋ ಸ್ವಲ್ಪ ಬ್ಯಾಂಕ್ ಸಾಲ ತಗೊಂಡು ತನ್ನ ವೃತ್ತಿಯನ್ನ ನಾನೇ ನನ್ನ ಕೈ ಮೇಲೆ ಕ- ಕ- ನನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು ಅನ್ನೋ ಒಂದು ಸಾಹಸವನ್ನ ಮಾಡಿ ಮಾಡಿದ್ರು. ಅದಕ್ಕೆ ನಾವು ಗುರುತಿಸಬೇಕಾದಂತ ಕೆಲಸ, ನಾವು ಅವರನ್ನ ಗೌರವಿಸಬೇಕಾಗಿರಂತ ಸಮಯ ಅಂದ್ರೆ ಇದು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದು, ಯಾಕೆಂದ್ರೆ ಅವರ
ನಾನು ಪ್ರತಿ ಬಾರಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗೂ ಕಲೆಕ್ಷನ್ ಸುಮಾರಾಗಿರ್ತಿತ್ತು. ಈ ಸರ್ತಿ ಬಂದಿರೋ ಕಲೆಕ್ಷನ್ ಅಂತೂ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಬೇಗ ಹೋಗಿ ತೊಗೊಳ್ಳಿ. ಇದು ಸಂಡೇವರೆಗೂ ಇರುತ್ತೆ, ಸಂಡೇ ಲಾಸ್ಟ್ ಡೇ ಅಂತೆ. ಸೊ ಹಾಗಾಗಿ ಯಾರ್ಯಾರಿಗೆ ಇಷ್ಟ ಆಗುತ್ತೆ ವಿಡಿಯೋ ನೋಡಿದ ತಕ್ಷಣ ಹೋಗಿ.
ಆಗಿರ್ಬೋದು,
ತುಮಕೂರಲ್ಲಿ ಇರೋರ್ಗಾದ್ರೆ ತುಂಬ ಹತ್ತಿರ ಆಗುತ್ತೆ.
ಎಲ್ಲರೂ ಕೂಡ ಅವರು ಒಂದು ಮೂವತ್ತು ನಲವತ್ತು.
ವರ್ಷದ ಹಿಂದಿಂದ ಏನಾದ್ರೂ ಅವ್ರ ಸ್ಟೋರಿ ನೋಡಿದ್ರೆ ಸ್ಕ್ರಾಚ್ ಪ್ರೂಫ್ ಇಂದ ಬಹಳ ಕೆಳಮಟ್ಟದಿಂದನೇ ಬಂದಿರ್ತಾರೆ ಕೂಡ. ನೀವು ನಮ್ಮ ಸ್ವಾವಲಂಬನೆ ಬದುಕಿರ್ಬೇಕು, ನಮ್ಮ ಪರಿಶ್ರಮ ನಾವು ಪಡಬೇಕು. ನಾನು ಏನಾದ್ರೂ ಈ ಜಗತ್ತಿನಲ್ಲಿ ಸಾಧನೆ ಮಾಡಬೇಕು, ನನ್ನ ಛಲ ಇರ್ಬೇಕು ಅಂತ ಹೇಳಿದ್ರೆ ಯಾವುದೋ ರೀತಿ ನಿಮ್ಗೆ ದೊಡ್ಡದಲ್ಲ. ಇಂತಹ ಒಂದು ಅನೇಕವಾದ, ಯಾಕೆಂದ್ರೆ ಮೊದಲು ಸಂತೆಗಳಾಗ್ತಾ ಇತ್ತು, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸಂತೆ ಆಗ್ತಿತ್ತು, ಹೋಬಳಿ ಲೆವೆಲ್ ಸಂತೆ. ಇವತ್ತು ಕೂಡ ವಾರಕ್ಕೊಂದ್ಸರಿ
ನಿಮ್ಮ ಮಕ್ಳನ್ನ ಕರ್ಕೊಂಡೋದ್ರೆ ಜೊತೆಗೆ ಅದು ಕೊಡಿಸಿಲ್ಲ ಇದು ಕೊಡಿಸಿಲ್ಲ ಅಂತ ಬರೀ ಅವ್ರ ಗಲಾಟೆನೇ ಆಗುತ್ತೆ. ಸರಿಯಾಗಿ ಏನು ನೋಡೋಕ್ಕೂ ಆಗಲ್ಲ, ತೊಗೊಳಕ್ಕೂ ಆಗಲ್ಲ. ಅವನಲ್ಲಿ ಒಂದು ಲೈಟ್ ನೋಡಿಬಿಟ್ಟಿದ್ದ, ಅದನ್ನು ಕೊಡ್ಸೋ ತನಕ ಕೊನೆಯವರೆಗೂ ನನಗೆ ಬಿಡ್ತಾನೇ ಇಲ್ಲ. ಮತ್ತು ಅಲ್ಲಿ ಸಿಗೋ ಫುಡ್ಡೆಲ್ಲ ಬೇಕು ಬೇಕು ಅಂದರೆ ಮಕ್ಳಿಗೆ ಕೊಡೋಕ್ಕೂ ಆಗಲ್ಲ, ಯಾಕಂದರೆ ಮಕ್ಳ ಹೆಲ್ತ್ ಮುಖ್ಯ ಅಲ್ವಾ. ಸೊ ಹಂಗಾಗಿ ನಾನು ಜಾಸ್ತಿ ಅವನಿಗೇನು ಕೊಡ್ಸೋಕ್ಕೂ ಹೋಗಲ್ಲ.
ಮುಗಿಬಿದ್ದು ಊಟ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನೀವು ಮಾಡ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್
ಲಾಸ್ಟ್ ಟೈಮ್ ನನ್ನ ಮಗನಿಗೆ ಬ್ಲಡ್ ಇನ್ಫೆಕ್ಷನ್ ಆಗಿ ಅಡ್ಮಿಂಟ್ ಆಗಿದ್ದ. ಸೊ ಹಾಗಾಗಿ ಅವ್ನಿಗೆ ಯಾವುದೇ ರೀತಿ ಫುಡ್ನು ನಾನು ಅಲ್ಲಿಂದ ಕೊಡೋಕ್ಕೆ ಹೋಗಲ್ಲ.
ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳಾಗಬೇಕು, ಜನರಿಗೆ ಮನವರಿಕೆ ಆಗ್ಬೇಕು.
ಸುಮ್ಮನೆ ಟೇಸ್ಟ್ಗೆ ಅಂತ ಬಾಯಲ್ಲಿ ಹಿಂಗೆ ಇಡಬೇಕಷ್ಟೇ, ಅಷ್ಟು ಬಿಟ್ಟು ನಾವು ತಿನ್ಸೋದಕ್ಕೆ ಹೋಗಲ್ಲ.
ಈ ಸಂತೆಯ ವ್ಯಾಪಾರಗಳಿಂದ ಎಷ್ಟೋ ಜನರ ಒಂದು ಜೀವನ ಶೈಲಿ ಬದಲಾವಣೆ
ಇದು ಹಲಸಿನಕಾಯಿ ಇದು ಮತ್ತು ಮಾವಿನ ಹಣ್ಣು ತುಂಬ ಪ್ರಾಡಕ್ಟ್ಸ್ ಮಾಡಿದ್ದಾರೆ.
ಅವರು ಸದೃಢವಾಗಬೇಕು, ಸಂಪನ್ನರಾಗಬೇಕು.
ತಿನ್ನೋ ಐಟಮ್ಸ್ ಅಂತೂ ಸಖತ್ತಾಗಿದ್ದಾವೆ. ಮಾವಿನಕಾಯಿ ಗೊಜ್ಜಾಗಲಿ, ಹಲಸಿನ ಹಣ್ಣು ಕಜ್ಜಾಯ ಆಗಲಿ, ಹಲಸಿನ ಹಣ್ಣು ಕಬಾಬ್ ಆಗಲಿ, ಪ್ರತಿಯೊಂದು ಅಷ್ಟೇ. ಈ ರೀತಿ ಹಲಸು ಮಾವು ಮೇಳ ಅಂತ ಹೇಳಿದ್ದಕ್ಕೂ ಸಾರ್ಥಕ ಆಗುತ್ತೆ ಎಲ್ಲ ಐಟಮ್ಸು ಸಿಗೋದ್ರಿಂದ. ಈ ಪ್ರೋಗ್ರಾಮ್ ಇವತ್ತೇ ಶುರುವಾಗಿರೋದ್ರಿಂದ ಇವತ್ತಿಂದ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಶುರುವಾಗುತ್ತೆ. ಡ್ಯಾನ್ಸ್ ಕಾಂಪಿಟೇಷನ್ ಇರುತ್ತೆ, ಸಿಂಗಿಂಗ್ ಕಾಂಪಿಟೇಷನ್ ಇರುತ್ತೆ, ಮತ್ತು ಪ್ರತಿಯೊಂದು ಆಟಗಳಲ್ಲೂ ಸಹ ಪಾರ್ಟಿಸಿಪೇಟ್ ಮಾಡಬಹುದು. ಮ್ಯೂಸಿಕಲ್ ಚೇರ್ ಅಂತೆ, ಮತ್ತು ಫನ್ ಗೇಮ್ ಎಲ್ಲ ಇರುತ್ತೆ. ಯಾರ್ಯಾರಿಗೆ ಇಷ್ಟ ಇದೆಯೋ ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೋದು. ಗೆದ್ದೋರಿಗೆ ಒಳ್ಳೆ ಪ್ರೈಸು ಕೊಡ್ತಾರೆ, ಲಾಸ್ಟ್ ಡೇ ಕೊಡ್ತಾರೆ ಪ್ರೈಸು. ಏಜ್ ಲಿಮಿಟ್ ಇಲ್ಲ, ಎಲ್ಲ ಏಜರು ಪಾರ್ಟಿಸಿಪೇಟ್ ಮಾಡಬಹುದು, ಎಂಜಾಯ್ ಮಾಡ್ಬೋದು. ಬ್ಯೂಟಿಫುಲ್ ಇಳಕಲ್ ಸ್ಯಾರಿ ಕಲೆಕ್ಷನ್ ಇದು, ತುಂಬ ಚೆನ್ನಾಗಿದೆ. ಆ ಹಾವು ನೋಡಿದ್ರೆ ಭಯ ಆಗ್ಬಿಡುತ್ತೆ, ನಿಜವಾದ ಹಾವು ಮುಟ್ಟಂಗೆ ಆಗುತ್ತೆ. ನಾನು ಮುಟ್ಟಂಗೆ ಹಾಕ್ಬಿಟ್ಟೆ ಅದನ್ನು. ವೆರೈಟಿ ಆಫ್ ತೋರಣಸ್ ಅಂತ ಹೇಳ್ಬೋದು ಇದು. ಪಾಪ ಅವರು ಅವಾಗ ತಾನೇ ಓಪನ್ ಮಾಡ್ತಿದ್ರು. ಮೇಡಮ್ ಐದು ನಿಮಿಷ ಐದು ನಿಮಿಷ ಇದೆಲ್ಲ ರೆಡಿ ಮಾಡ್ಕೋತೀನಿ, ಇದನ್ನು ವಿಡಿಯೋಗೆ ಅಪ್ಲೋಡ್ ಮಾಡಿ ಅಂತ ಕೇಳಿದ್ರು. ನಾನು ಟೆನ್ ಮಿನಿಟ್ಸ್ ಕಾದೆ, ಆಗಲಿಲ್ಲ, ಸೊ ಲೇಟ್ ಆಗುತ್ತೆ ಅಂತ ಬರೀ ಮಾಡಿರೋ ಅಷ್ಟು ವಿಡಿಯೋನೇ ಕವರ್ ಮಾಡ್ಕೊಂಬಂದಿದ್ದೀನಿ. ಒಳ್ಳೊಳ್ಳೆ ಬುಕ್ಕು ಸಹ ಸಿಗುತ್ತೆ ಖುಷಿ ಪಬ್ಲಿಕೇಶನ್ಸ್ ಅವರಿಂದ. ತೌಸಂಡ್ಗೆ ತ್ರೀ ಕುರ್ತಾಸ್ ಸಿಗುತ್ತೆ. ವರ್ತಾಗಿದೆ ಪ್ರೈಸೆಲ್ಲ. ಕಾಟನ್ ವೇರು, ಸೊ ಈ ಬಿಸಿಲಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮಕ್ಳದ್ದು ಟಾಯ್ಸ್ ಎಲ್ಲ ಇನ್ನು ಮಕ್ಕಳು ಇಷ್ಟಪಡ್ತಾರೆ ಅಂತ ಇಟ್ಕೊಂಡಿದ್ದಾರೆ. ಫ್ರಾಕ್ಸು ಅಷ್ಟೇ, ಸ್ಯಾರಿಲೆಲ್ಲ ಫ್ರಾಕ್ಸ್ ಮಾಡ್ಕೊಂಬಂದಿದ್ದಾರೆ ಮಕ್ಕಳಿಗೆ.
ಇನ್ನು ಹಲಸಿನಕಾಯಿ ಮತ್ತು ಮಾವಿನ ಹಣ್ಣು ಹೋಲ್ಸೇಲಾಗಿ ಸಿಗುತ್ತೆ ಇಲ್ಲಿ. ಪ್ರೈಸ್ ಕಡಿಮೆನೇ ಇದೆ. ಇನ್ನೂ ಒಂದು ಲೋಡ್ ಗಟ್ಟಲೆ ಬರುತ್ತೆ ಮೇಡಮ್, ಇದಿನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೀವಿ ಅಂದರು. ಒನ್ ಟ್ವೆಂಟಿ ರುಪೀಸ್ ಅಷ್ಟೇ ಕೆ ಜಿ ಮಾವಿನ ಮ್ಯಾಂಗೋ. ಇನ್ನು ಮಕ್ಕಳಿಗೆ ಇದೆಲ್ಲ ಗೇಮ್ಸ್ ಹಾಕ್ತಿದ್ದಾರೆ, ಇನ್ನು ಸ್ಟಾರ್ಟಿಂಗು. ಇನ್ನು ಇಲ್ಲೆಲ್ಲ ಫುಡ್ ಐಟಮ್ಸ್ ಸಿಗುತ್ತೆ. ಹಲಸಿನಕಾಯಿಂದ ಮಾಡಿರುವಂಥ ಖಾದ್ಯಗಳು, ಮಾವಿನಕಾಯಿಂದ ಮಾಡಿರುವಂಥ ಖಾದ್ಯಗಳೆಲ್ಲ. ಹಲಸಿನಕಾಯಲ್ಲಿ ಕಬಾಬ್ ಮಾಡಿದರು. ಸೊ ನಾವು ಒಂದು ಪ್ಲೇಟ್ ತೊಗೊಂಡು ಟೇಸ್ಟ್ ಮಾಡಿದ್ವಿ ಅಷ್ಟೇ. ನೆಕ್ಸ್ಟ್ ಆ ಕಡೆ ಎಲ್ಲ ಪೊಟೊಟೊ ಸ್ಪಿನ್ನರು ಮತ್ತು ಮಾವಿನಕಾಯ್ದು ವೆರೈಟೀಸ್ ಫುಡ್ಡೆಲ್ಲ ಇದೆ. ಕಲ್ಚರಲ್ ಪ್ರೋಗ್ರಾಮ್ ಇದು ನಡೀತಾ ಇತ್ತು. ಸೊ ಜನಪದ ಗೀತೆಗೆ ನೃತ್ಯ ಮಾಡ್ತಿದ್ದಾರೆ. ಸ್ಕೂಲ್ ಹುಡುಗರು ಇರ್ಬೋದು ಇವರು. ಕೃಷಿ ಸಂತೆ ಅಂತ ಹೇಳಿ ಇದು ಹಲಸು ಮತ್ತು ಮಾವು ಬೃಹತ್ ಮೇಳ ಅಂತ ಹಾಕಿದ್ದಾರೆ. ಈ ಸತಿ ಎಲ್ಲ ಫೆಸಿಲಿಟೀಸೂ ಸಹ ಸಿಗುತ್ತೆ. ಒಂದು ಸತಿ ಹೋಗಿ ವಿಸಿಟ್ ಮಾಡಿ, ಒನ್ ಡೇ ಔಟಿಂಗ್ ಆಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಟೇಸ್ಟ್ is very good, ಚೆನ್ನಾಗಿತ್ತು, ತಿನ್ಬೋದು. ನೀವು ಹೋಗಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿನೂ ಕರ್ಕೊಂಡೋಗಿ ಎಂಜಾಯ್ ಮಾಡಿ. Thank you for watching.